ಹುಬ್ಬಳ್ಳಿಯ ಕ್ವಾಯಿನ್ ರಸ್ತೆಯಲ್ಲಿ ಲಕ್ಷ್ಮಿ ಮಾಲ್ನಲ್ಲಿ ಸ್ಥಾಪನೆ ಮಾಡಲಾಗಿರುವ ನೂತನ ಹೋಟೆಲ್ ಆಶ್ರಯ್ ಇನ್ ಗ್ರಾಹಕರ ಸೇವೆಗೆ ಸಿದ್ಧಗೊಂಡಿದೆ ಎಂದು ಹೋಟೆಲಿನ ಮಾಲೀಕರಾದ ಅಮರ್ನಾಥ್ ಚಾಟ್ನಿ ಹೇಳಿದರು.
ಕ್ವೈನ್ ರೋಡ್ನಲ್ಲಿ ಒಂದು ಆಶ್ರಯ ಇನ್ ಹೋಟೆಲ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ ಈಗ. ವಿತ್ 46 ರೂಮ್ಸ್ ಇದೆ, ತ್ರೀ ಸೂಟ್ ರೂಮ್ಸ್ ಇದೆ, ಹಾಗೆ 43 ಡಿಲಕ್ಸ್ ರೂಮ್ಸ್ ಇದೆ. ಅದು ನಿಮಗೆ ₹2800 for double occupancy plus taxes ಇದೆ. ಸಿಂಗಲ್ ಆಕ್ಯುಪನ್ಸಿಗೆ 2500 plus taxes ಇದೆ. ಸ್ವೀಟ್ ರೂಮಿಗೆ ನಿಮಗೆ 4500 plus taxes ಇದೆ. ಇದು ಹಾರ್ಟ್ ಆಫ್ the city ಆಗುತ್ತೆ. ಇಲ್ಲಿ ರೈಲ್ವೆ ಸ್ಟೇಷನ್ ಸಮೀಪ ಇರೋದ್ರಿಂದ ಮತ್ತು ಏರ್ಪೋರ್ಟ್ ಇಲ್ಲಿಂದ ನಿಮಗೆ 7 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ. ನಮ್ಮದು ಓಲ್ಡ್ ಬಸ್ ಸ್ಟ್ಯಾಂಡ್ ಕೂಡ ಸಮೀಪ ಇದೆ. ಹಾರ್ಟ್ ಆಫ್ the city. ಇಲ್ಲೆಲ್ಲ ಮೇನ್ ಆಗಿ ಮಾರ್ಕೆಟ್ ಇದು. ನಮ್ಮ ಬಿಸ್ನೆಸ್ ಜನ ಏನು ಹೊರಗಿನ ಜನ ಬರ್ತಾರೆ, ಅವ್ರದ್ದೆಲ್ಲ ಮೇನ್ ಆಗಿ ಬಿಸ್ನೆಸ್ ಇಲ್ಲೇ ಇರೋದು ನಮ್ಮ.
ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಹೊರಗಡೆಯಿಂದ ಬರುವ ಪ್ರವಾಸಿಗರ ಬೇಡಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ನಗರದ ಹೃದಯ ಭಾಗದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದ್ದು, 46 ರೂಮ್ಗಳನ್ನು ಹೊಂದಿದೆ ಎಂದರು. ಹೋಟೆಲ್ನ ಗ್ರಾಹಕರ ವಾಹನಗಳಿಗಾಗಿ ಎರಡು ಮಹಡಿಗಳ ವಿಶಾಲ ಪಾರ್ಕಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ಹಾಗೆ ಸಿಂಗಲ್ ರೂಮ್ಸ್, ಡಬಲ್ ರೂಮ್ಸ್ ಮತ್ತೆ ಸ್ವೀಟ್ಗಳನ್ನು ಕೂಡ ಹೊಂದಿದೆ. ಸ್ವಾದಿಷ್ಟ ಮತ್ತು ರುಚಿಕರ ಭೋಜನವನ್ನು ಅನುಭವಿಸಲು ನುರಿತ ಬಾಣಸಿಗರಿಂದ ತಯಾರಿಸಲಾಗುವ ಆಯ್ದ ಸ್ಥಳೀಯ ಮತ್ತು ಜಾಗತಿಕ ರುಚಿಗಳು, ಕ್ಯೂರೇಟೆಡ್ ಸ್ಪೆಷಲ್ ವೆಜ್ ಹಾಗೂ ನಾನ್ ವೆಜ್ ಮೆನು ಇರುತ್ತದೆ.
ಸ್ಪೆಷಲಿ ಫೈನ್ ಡೈನ್ ಅಂತ ನಾವು ಒಂದು 120 ಸಿಟ್ಟಿಂಗ್ ಕೆಪಾಸಿಟಿದು ಒಂದು ರೆಸ್ಟೋರೆಂಟ್ ಇದೆ. ಅಲ್ಲಿ ನಮ್ದೇನಿದೆ, ಮೇನ್ಲಿ ಕ್ವಿಸಿನ್ಸ್ ನಾವು ಯುನಿಕ್ ಆಗಿ ಒಂದು ಮೂರ್ನಾಲ್ಕು ಕ್ವಿಸಿನ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅಲ್ಲಿ ನಮ್ಮದು ಮಟನ್ ಗಲೋಟಿ ಕಬಾಬ್ ಆಗಲಿ, ಆಮೇಲೆ ಮಟನ್ ಯಾಕ್ನಿ ಶೋರ್ಬಾ ಆಗಲಿ, ಬಿರಿಯಾನಿ ಆಗಲಿ, ಅವೆಲ್ಲ ನಮ್ಮದು ಸ್ವಲ್ಪ ಯುನಿಕ್ ಪ್ರಾಡಕ್ಟ್ಸ್ ಇದ್ದಾವೆ, ಯುನಿಕ್ ನಮ್ಮದು ಕ್ವಿಸಿನ್ಸ್ ಇದ್ದಾವೆ. ಆಮೇಲೆ ನಾವು ಒಂದು ಸ್ಕೈ ಲಾಂಜ್ ಓಪನ್ ಮಾಡಿದ್ದೀವಿ. ಸೊ ಅದು ಒಂದು ಹೊಸ ಕಾನ್ಸೆಪ್ಟ್. ಎಲ್ಲೂ ಹುಬ್ಳಿಯಲ್ಲಿ ಒಂದು ಲೀಜರ್ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸ್ಕೈ ಲಾಂಜ್ ರೂಫ್ ಟಾಪಲ್ಲಿ ಒಂದು ಸ್ಪೆಂಡ್ ಮಾಡಲಿಕ್ಕೆ ಇಲ್ಲ ಆಪ್ಷನ್ಸ್. ಸೊ ನಾವು ಒಂದೊಂದು ಹೊಸ ಆಪ್ಷನ್ ಕೊಟ್ಟಿದ್ದೀವಿ ಜನರಿಗೆ. ಪಬ್ಸ್ ಎಲ್ಲ ಕಲ್ಚರ್ ಇದೆ, ಬಟ್ ಅದು different, this is different. So ಯಾರಾದರೂ ಇಲ್ಲಿ ಬಂದು ಟೈಮ್ ಪಾಸ್ ಮಾಡಿ ಏನಾದರೂ ಒಂದು ಸ್ವಲ್ಪ ಲೀಜರ್ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೇಕಂದ್ರೆ ಇದೊಂದು ಒಳ್ಳೆ ಆಪ್ಷನ್ ಇದೆ.
ಇನ್ನು ಶುಭ ಸಮಾರಂಭಗಳಿಗಾಗಿ ಮೂರು ರೀತಿಯ ಅತ್ಯಾಧುನಿಕ ಸೌಲಭ್ಯಗಳಿಂದ ಕೂಡಿದ ಎಸಿ ಬ್ಯಾಂಕ್ವೆಟ್ ಹಾಲ್ಗಳು ಕೂಡ ಇಲ್ಲಿ ಲಭ್ಯವಿರುತ್ತವೆ. ಪತ್ರಿಕಾಗೋಷ್ಠಿಯಲ್ಲಿ ಅರುಣ್ ಸವದತ್ತಿ, ವಿಜಯ್ ಚಾಟ್ನಿ, ಅಮಿತ್ ಚಾಟ್ನಿ, ವಿನಾಯಕ್ ಚಾಟ್ನಿ, ವಿನೀತ್ ಚಾಟ್ನಿ, ಸತೀಶ್ ಹೆಗ್ಡೆ ಸೇರಿದಂತೆ ಮುಂತಾದವರು ಇದ್ದರು.